ರಾಯಚೂರಿನಲ್ಲಿ ಸರ್ಕಾರದ ಜೋಳ ಖರೀದಿ ಕೇಂದ್ರದ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ. ಖರೀದಿ ಕೇಂದ್ರದ ಮೂಲಕ ಜೋಳ ಖರೀದಿಸದ ಹಿನ್ನೆಲೆ ಜಿಲ್ಲೆಯಾದ್ಯಂತ ರೈತರ ಬಳಿ ಅಪಾರ ಪ್ರಮಾಣದಲ್ಲಿ ಸ್ಟಾಕ್ ಉಳಿದುಕೊಂಡಿದೆ. ಹೀಗಾಗಿ ಹುಳು ಹಿಡಿಯೋ ಸ್ಥಿತಿಯಲ್ಲಿರೋ ಅಪಾರ ಪ್ರಮಾಣದ ಜೋಳ ಹಾಗೆ ಉಳಿದಿದೆ ಎಂದು ಜೋಳದ ಚೀಲಗಳನ್ನು ತುಂಬಿರೋ ಟ್ರ್ಯಾಕ್ಟರ್ ಲಾರಿಗಳನ್ನು ಇಟ್ಟುಕೊಂಡು ರೈತರು ಹೋರಾಟವನ್ನು ಮಾಡ್ತಿದ್ದಾರೆ. ಜೋಳ ಖರೀದಿ ನೋಂದಣಿ ವೇಳೆ ಗುಣಮಟ್ಟದ ಆಧಾರದಲ್ಲಿ ಖರೀದಿಗೆ ಅಧಿಕಾರಿಗಳ ಹಿಂದೇಟನ್ನು ಹಾಕ್ತಿದ್ದಾರೆ. ಹೀಗಾಗಿ ಅಪಾರ ಪ್ರಮಾಣದಲ್ಲಿ ಜೋಳ ಬಾಕಿ ಉಳಿದಿರೋ ಹಿನ್ನೆಲೆ ರೈತರು ಕಂಗಾಲಾಗಿ ಇಂದು ಪ್ರತಿಭಟನೆಯನ್ನು ನಡೆಸಿದ್ದಾರೆ.
ಇಲ್ಲಿ ಮುಂದಿನ ದ್ವೇಷ ಕುಂದಿರ್ತೀವಿ, ಆಯ್ತಾ? ನಿಮ್ಮ ಮೇಲೆ ದ್ವೇಷ ನಮ್ಗಿಲ್ಲ, ನಮ್ಮ ಜೋಳ ಹೋಗ್ಬೇಕು. ನೀವು ಅದಕ್ಕೆ ಏನ್ ಮಾಡ್ತೀರೋ. ಆದ್ರೆ DC ಸಾಹೇಬರು ಮೊನ್ನೆ ಮಾತಾಡಿದ್ರು, ಒಂದ್ ಎರಡು ಮಾತು ಹೇಳಿದ್ರು. ಏನಂತ ಹೇಳಿದ್ರು? ಈ PDS ಮುಖಾಂತರ 10 ತಿಂಗಳು ಟೈಮ್ ಕೇಳಿದ್ರು ಅವರು, ಹೌದಾ? 10 ತಿಂಗಳು ಬೇಕಂತ ಹೇಳಿದ್ರು. ನೋಂದಣಿ ಆಗಿರ್ತಕ್ಕಂಥ ಜೋಳನ ರೈತರಿಗೆ ತಲುಪಿಸ್ಬೇಕಾದ್ರೆ 10 ತಿಂಗಳು ಕೇಳಿದ್ರು ಕಾಲಾವಕಾಶ. ಹೌದ್ರಿ ಸರ್? ನಾವು ನ್ಯಾಯಬೆಲೆ ಅಂಗಡಿಗೆ ನಮ್ಮ ರೈತರ ನಮ್ಮ ಗ್ರಾಮದ ಪರವಾಗಿ ನಿಮ್ಗೊಂದು ಮನೆ ಪತ್ರ ಕೊಡ್ತೀವಿ. ನೀವು ನಮ್ಮ ಜೋಳನ ನುಸಿ ಕೊಟ್ಟರು ನಾವು ಜೋಳ ತಗೊಂತೀವಿ ನಮ್ಮ ಸೊಸೈಟಿ ನೀವು ಅಂತ.